ನಾವೀಗ ಹರಿಹರ ಪಲ್ಲತ್ತಡ್ಕದ ಶ್ರೀ ಹರಿಹರೇಶ್ವರ ದೇವಸ್ಥಾನಕ್ಕೆ ತೆರಳುತ್ತಿದ್ದೇವೆ. ವಿವರಗಳಿಗೆ ಸಂಪೂರ್ಣ ವಿಡಿಯೋವನ್ನು ನೋಡಿ.
ಕೃಷ್ಣಕುಮಾರ್ ದೇವರಗದ್ದೆ ಇವರು ಈ ದೇವಸ್ಥಾನದ ಪ್ರಧಾನ ಅರ್ಚಕರು.
ಸಹಾಯಕ ಅರ್ಚಕ.
ಬಹಳ ಹಿರಿಯ ಅರ್ಚಕರು ಅಂತ ಹೇಳ್ಬೋದು. ಸುಮಾರು 25 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ.
25 ವರ್ಷದಿಂದ ಕೆಲಸ ಮಾಡ್ತಾ
ಈ ದೇವಸ್ಥಾನದ ಒಂದು ಹಿನ್ನೆಲೆ, ಒಂದು ವಿಶೇಷತೆಗಳನ್ನು ಸ್ವಲ್ಪ
ಹಿನ್ನೆಲೆ ಅಂದರೆ 900 ವರ್ಷ ಹಳೆಯ ಒಂದು ಲಿಂಗ ಅದು ಈಗ ಇರುವುದು, ಪ್ರಸ್ತುತ ಇರುವುದು. ಅದು ಉತ್ತರ ಭಾರತದಿಂದ ಲಿಂಗಾಯತ ರಾಜರು, ಕೊಡಗಿನ ಲಿಂಗಾಯತ ರಾಜರು ಇಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿರುವುದು 900 ವರ್ಷಗಳ ಹಿಂದೆ. ಮತ್ತು ಅದು ಇಲ್ಲಿ ಎದುರುಗಡೆ ತ್ರಿವೇಣಿ ಸಂಗಮ ಇದೆ. ತ್ರಿವೇಣಿ ಸಂಗಮ ಅಂದರೆ ಮೂರು ಹೊಳೆಗಳು ಒಂದೇ ಕಡೆಯಲ್ಲಿ ಸೇರಿ ಅಲ್ಲಿ ಅದನ್ನು ಅಘನಾಶಿನಿ ಅಂತ ಹೇಳ್ತಾರೆ. ಮತ್ತು ಅದರಲ್ಲಿ ಪಿಂಡ ಪ್ರದಾನ ಆ ಕಾರ್ಯಗಳೆಲ್ಲ ಮೊದಲು ತುಂಬ ನಡೀತಾ ಇತ್ತು, ಈಗಲೂ ಪ್ರಸ್ತುತ ನಡೀತಾ ಉಂಟು. ಮತ್ತು ಇಲ್ಲಿ ದೇವರಿಗೆ ಪ್ರಧಾನ ಸೇವೆ ಅಂದರೆ ರುದ್ರಾಭಿಷೇಕ ಮತ್ತು ಶನಿ ಪೂಜೆ ಅದು ಇದೆಲ್ಲ ಆಗ್ತದೆ. ಶನಿ ಪೂಜೆ ಹೊರಗೆ ಆಗೋದು, ದೇವಸ್ಥಾನದ ಗೋಪುರದಲ್ಲಿ ಆಗೋದು. ಮತ್ತು ಇದು ಕ್ಷೀರಾಭಿಷೇಕ ಮತ್ತು ಬಾಕಿ ನಿತ್ಯ ಮೂರು ಹೊತ್ತಿನ ದೈನಂದಿನ ಪೂಜೆಗಳು ನಡೀತಾ ಇರ್ತದೆ. ಮತ್ತು ಇಲ್ಲಿ ಶನಿ ಪೂಜೆ ಮಾಡಿದರೆ ಶನಿ ನಿವಾರಣೆ, ಹರಿಹರರ ಆರಾಧನೆ ಮಾಡಿದರೆ ಹಾಗೆ ಶನಿ ನಿವಾರಣೆ ಅಂತೇಳಿ ಇಲ್ಲಿ ಪೂಜೆ ತುಂಬ ಬರ್ತಾ ಉಂಟು. ವಾರಕ್ಕೊಂದು 200 250 ಪೂಜೆ ಎಲ್ಲ ಬರ್ತಾ ಇರ್ತದೆ. ಮತ್ತು ತುಂಬ ಕೆಲವು ಬೇರೆ ಹೊರಗಿನ ರಾಜ್ಯಗಳಿಂದ ಜನ ಬರ್ತಾರೆ. ನಮ್ಮ ಎಲ್ಲ ಜಿಲ್ಲೆಗಳಿಂದ ಜನ ಬಂದು ಪೂಜೆ ಮಾಡಿಸಿಕೊಂಡು ಹೋಗ್ತಾರೆ.
ವಾರ್ಷಿಕ ಉತ್ಸವ ಎಷ್ಟು?
ವಾರ್ಷಿಕ ಉತ್ಸವ ಜನವರಿ ಅಲ್ಲ ಫೆಬ್ರವರಿ 21ನೇ ತಾರೀಕಿಗೆ ಜಾತ್ರೋತ್ಸವ ನಡೀತದೆ ಪ್ರತಿ ವರ್ಷವೂ. ಮತ್ತು ಇದು ಪಂಚಪರ್ವಗಳು ನಡೀತದೆ. ವರ್ಷದಲ್ಲಿ 5 ದಿವಸವು ಪಂಚಪರ್ವಗಳಲ್ಲಿ ವಿಶೇಷ ಸಾರ್ವಜನಿಕ ಪೂಜೆಗಳು ನಡೀತದೆ.
ಶ್ರೀ ಹರಿಹರೇಶ್ವರ ದೇವಸ್ಥಾನವು ದಕ್ಷಿಣ ಭಾರತದ ಪರಶುರಾಮ ಸೃಷ್ಟಿಯ ಈ ತುಳುನಾಡಿನಲ್ಲಿ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿರುವ ಒಂದು ಪುಣ್ಯ ತ್ರಿವೇಣಿ ಸಂಗಮ ಕ್ಷೇತ್ರ. ದಕ್ಷಿಣ ಕನ್ನಡ ಜಿಲ್ಲೆಯ ಗ್ರಾಮೀಣ ಭಾಗವಾದ ಸುಳ್ಯ ತಾಲೂಕಿನ ಹರಿಹರ ಪಲ್ಲತ್ತಡ್ಕ ಎಂಬ ಗ್ರಾಮದಲ್ಲಿ ಶ್ರೀ ಹರಿಹರೇಶ್ವರ ದೇವರು ನೆಲೆಸಿದ್ದಾರೆ. ಹರಿಹರೇಶ್ವರ ಕ್ಷೇತ್ರದ ಇತಿಹಾಸ. ಶ್ರೀ ಕ್ಷೇತ್ರ ಹರಿಹರೇಶ್ವರವು ಅನಾದಿ ಕಾಲದಿಂದಲೂ ಇದ್ದು, ಋಷಿ ಶ್ರೇಷ್ಠರು ಈ ತೀರ್ಥಕ್ಷೇತ್ರದಲ್ಲಿ ತಪಸ್ಸನ್ನಾಚರಿಸಿ ಹರಿ ಮತ್ತು ಹರ ಇಬ್ಬರನ್ನು ಪ್ರಸನ್ನೀಕರಿಸಿ ಇಬ್ಬರನ್ನು ಒಂದೇ ಮೂರ್ತಿಯಲ್ಲಿ ಸಂಕಲ್ಪಿಸಿ ಸ್ಥಾಪಿಸಿದ ಕ್ಷೇತ್ರವೇ ಶ್ರೀ ಹರಿಹರೇಶ್ವರ ದೇವಾಲಯ. ದೇವಾಲಯದ ಪೂರ್ವ ದಿಕ್ಕಿನಲ್ಲಿರುವ ಸಿದ್ಧ ಪರ್ವತದಲ್ಲಿ ಸುಮಾರು 5000 ವರ್ಷಗಳಿಗೂ ಹಿಂದೆ ರಾಕ್ಷಸರ ನಿಗ್ರಹಕ್ಕಾಗಿ ಮುನಿಶ್ರೇಷ್ಠರು ವಿಶಿಷ್ಟವಾದ ಯಾಗವನ್ನು ಮಾಡಿದ್ದರೆಂದು, ಆ ಯಾಗಕ್ಕೆ ಭರತಖಂಡದ ಸಹಸ್ರಾರು ಪುಣ್ಯಕ್ಷೇತ್ರಗಳಿಂದ ತೀರ್ಥವನ್ನು ತಂದು ಯಾಗಕ್ಕೆ ಬಳಸಿದ್ದರೆನ್ನಲಾಗುತ್ತಿದೆ.
ಆ ರೀತಿಯಾಗಿ ರಾಕ್ಷಸರ ಸಂಹಾರವಾದ ಬಳಿಕ ಯಾಗವನ್ನು ನಡೆಸಿದ ಮುನಿಗಳು ತಮ್ಮ ಕಮಂಡಲದ ವೇದೋದಕಗಳನ್ನು ನದಿಗೆ ಎರೆದರೆನ್ನುವ ದಂತಕಥೆಯೂ ಇದೆ. ಸಿದ್ಧ ಪರ್ವತದಿಂದ ಹರಿದು ಬರುವ ನದಿಯು ಕೋಟಿ ತೀರ್ಥವೆಂದು ಪ್ರಸಿದ್ಧಿಯಾಗಿದೆ. ಈ ನದಿಯು ಸಂಗಮವಾಗುವ ಹರಿಹರೇಶ್ವರ ನೆಲೆಯಲ್ಲಿ ಪುಣ್ಯ ಸ್ನಾನ ಮಾಡಿ ಹರಿಹರೇಶ್ವರನ ದರ್ಶನ ಪಡೆಯುವುದರಿಂದ ಔಷಧಿ ರಹಿತವಾಗಿ ಕಾಯಿಲೆಗಳು, ಮನೋರೋಗ, ಚರ್ಮ ರೋಗಾದಿಗಳು ವಾಸಿಯಾಗುತ್ತವೆ ಎಂಬ ನಂಬಿಕೆ ಇದೆ. ಅಲ್ಲದೆ ಸಕಲ ಪಾಪ ನಿವಾರಣೆಯೂ ಆಗಿ ಮುಕ್ತಿಯನ್ನು ಕರುಣಿಸುವ ಕ್ಷೇತ್ರವಾಗಿ ಸಹಸ್ರಾರು ಭಕ್ತರನ್ನು ಆಕರ್ಷಿಸುತ್ತಿತ್ತೆಂದು ಹಿರಿಯರ ಅಂಬೋಣ.
ಇಲ್ಲಿ ದೇವಸ್ಥಾನದ ಒಂದು ನಾನೊಂದು ವಿಶೇಷವಾಗಿ ನೋಡಿದೆ ಅಂತ ಹೇಳಿದರೆ, ಒಂದು ಅತ್ಯುತ್ತಮವಾದ Drainage ಸಿಸ್ಟಮ್ ಈ ಒಂದು ದೇವಸ್ಥಾನದಲ್ಲಿ ಕಂಡಿದ್ದೇನೆ. ಇದೇನಿದೆ, ಇದರ ವಿವರ ಸ್ವಲ್ಪ ಹೇಳುವುದು?
ಅದು ನೀರೆಲ್ಲ ಕ್ಲೀನಾಗಿ ಹೋಗ್ತದೆ, ಮತ್ತು ಕಸಗಡ್ಡಿಗಳು ಯಾವ್ದು ನಿಲ್ಲುವುದಿಲ್ಲ. ಮತ್ತು ಅದು ಮೇಲೆ ಹಾಕಿ ತೆಗೆಯುವಾಗಿದ್ದ ವ್ಯವಸ್ಥೆ ಸ್ಟೀಲಿದು.
ಹಾಂ ಹಾಂ.
ಅದು ಹಾಗೆ ಮಾಡೋದ್ರಿಂದ ನಿಮಗೆ ಏನಾದ್ರು ಅದರಲ್ಲಿ ಬಿದ್ದರೆ ಅಮೂಲ್ಯವಾದ ಸೊತ್ತುಗಳು, ಚೈನು ಅದು ಇದೆಲ್ಲ ಬಿದ್ದರೆ ತೆಗಿಲಿಕ್ಕೆ ಸುಲಭ ಆಗ್ತದೆ.
ಹಾಂ ಹಾಂ.
ಹಾಗೆ ಹಾಕಿ ತೆಗೆಯುವಾಗ ಮಾಡಿದ್ದು.
ಇದೆಲ್ಲಿ ನೋಡಿದರೆ ನೀವು ಬೇರೆ ಕಡೆ ನೋಡಿ?
ಇದು ಉಳಿ ದೇವಸ್ಥಾನ ಉಪ್ಪಿನಂಗಡಿಯಲ್ಲಿ ನೋಡಿದ್ದು.
ಅದನ್ನು ಹೌದಾ?
ಗೋಪಾಲಕೃಷ್ಣ ದೇವಸ್ಥಾನ. ಅದನ್ನು ನೋಡಿ ಮತ್ತೆ ಇಲ್ಲಿ ಬಂದು ನಾವು ಹೇಳಿದ್ದು ಅವರಿಗೆ ಕಮಿಟಿ.
ಈ ದೇವಾಲಯದಲ್ಲಿ ಸಕಲ ಶನಿ ಪರಿಹಾರಕನಾದ ಶಾಸ್ತಾವೇಶ್ವರನ ದಿವ್ಯ ಸಾನ್ನಿಧ್ಯವಿದೆ. ಶಾಸ್ತಾವೇಶ್ವರನ ಪೀಠವು ಕಾಲಾನುಕ್ರಮದಲ್ಲಿ ಮಳೆ, ಗಾಳಿ, ನೀರಿನ ಹೊಡೆತಗಳಿಂದ ನಾಶವಾಗಿದ್ದರೂ ಶ್ರೀ ಹರಿಹರೇಶ್ವರ ಕ್ಷೇತ್ರದಲ್ಲಿ ಮಾಡಿಸಿದ ಶನಿ ಪೂಜೆಗೆ ವಿಶೇಷ ಶಕ್ತಿ ಇದೆ. ಹರಿಹರೇಶ್ವರ ಸಂಗಮದಲ್ಲಿ ತುಲಾ ಸಂಕ್ರಮಣದ ಮಾರನೆಯ ದಿನ ತೀರ್ಥ ಉದ್ಭವವಾಗುತ್ತದೆ ಎಂಬ ನಂಬಿಕೆ ಇದೆ. ಆ ದಿನದಂದು ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ತೀರ್ಥಸ್ನಾನ ಮಾಡುತ್ತಿದ್ದರು ಹಾಗೂ ಮೃತರಿಗಾಗಿ ಪಿಂಡ ಪ್ರದಾನವನ್ನು ಮಾಡುತ್ತಿದ್ದರು. ತುಲಾ ಮಾಸಾರಂಭದ ದಿನ ಭಕ್ತಾದಿಗಳು ಬಂದು ತೀರ್ಥಸ್ನಾನ ಮಾಡುವ ಪದ್ಧತಿ ರೂಢಿಯಲ್ಲಿದೆ.
ಹರಿ ಮತ್ತು ಹರರು
ಒಂದೇ ಬಿಂಬದಲ್ಲಿ ಸಂಕಲ್ಪಿಸಲ್ಪಟ್ಟ ವಿರಳವಾದ ಅಷ್ಟೇ ವಿಶಿಷ್ಟವಾದ ಕ್ಷೇತ್ರವು ಇದಾಗಿದೆ. ಹಲವು ವೈಶಿಷ್ಟ್ಯಗಳನ್ನು ಹೊಂದಿರುವ ಭಾರತದ ಕೆಲವೇ ಪುಣ್ಯಕ್ಷೇತ್ರಗಳಲ್ಲಿ ಇದು ಒಂದಾಗಿದೆ. ಭಕ್ತರ ಇಷ್ಟಾರ್ಥ ಸಿದ್ಧಿಯಾಗಿ ಪಾಪನಾಶಕವೂ ಆದ ಇಲ್ಲಿ ಸುತ್ತಮುತ್ತಲಿನ ಭಕ್ತರಲ್ಲದೆ ದೂರ ದೂರದ ಊರುಗಳಿಂದಲೂ ಭಕ್ತಾದಿಗಳು ಬಂದು ಈ ಪುಣ್ಯಕ್ಷೇತ್ರದಲ್ಲಿ ತೀರ್ಥ ಸ್ನಾನ ಮಾಡಿ ದೇವರ ದರ್ಶನ ಪಡೆದು ಕೃತಾರ್ಥರಾಗುತ್ತಾರೆ.
ಪ್ರಸ್ತುತ ಇರುವ ಶಿಲಾಮೂರ್ತಿಯು ಲಿಂಗಸ್ವರೂಪಿಯಾಗಿದ್ದು, ಸುಮಾರು 800 ವರ್ಷಗಳ ಹಿಂದೆ ಉತ್ತರ ಕರ್ನಾಟಕದಿಂದ ಲಿಂಗಾಯತ ಅರಸರು ತಂದು ಸ್ಥಾಪಿಸಿದರು ಎಂದು ಪ್ರತೀತಿ. ತದನಂತರ ಬಲ್ಲಾಳರ ಆಡಳಿತಕ್ಕೊಳಪಟ್ಟು ಅವರ ಆಡಳಿತವು ಕೊನೆಗೊಂಡ ನಂತರ ಕೊಡಗಿನ ಅರಸರ ಆಡಳಿತದಲ್ಲಿ ಇತ್ತು. ರಾಜ ಆಡಳಿತವು ಕೊನೆಗೊಂಡ ನಂತರ ಅವರಿಂದ ನೇಮಕಗೊಂಡಿದ್ದ ಅಧಿಕಾರಿಗಳು, ಅರ್ಚಕ ವಂಶದವರು ದೇವಾಲಯದ ಆಡಳಿತವನ್ನು ನೋಡಿಕೊಳ್ಳುತ್ತಿದ್ದರು.